ಅದಕ್ಕ ಸಭಾ ಬಂಧು ಬಾಂಧವರಲ್ಲಿ ಸೇನೆಯ ಪ್ರಾರ್ಥನೆಯನ್ನು ಸಲ್ಲಿಸುತ್ತ.
ಹಾ ಏನ್ರಿಪ್ಪ? ಹಾ ಹಾ ಎರಡನೇ ಸಂಜೆ ನಮಸ್ಕಾರ ಮಾಡುತ್ತ.
ಹೌದಿಲ್ಲ?
ಹೌದು.
ಅದಕ್ಕ ಒಂದು ಮಾತು ಹೆಂಗ ನೆನಪಾಕೈತಪ್ಪ ಅಂತಂದ್ರ,
ಏನು ಮಾತನಪ್ಪ ಆಗ್ತದ್ರಿಪ್ಪ?
ತಿನ್ನಾಕ ರುಚಿ ಬಾಳ ಕಬ್ಬ.
ತಿನ್ನಾಕ ರುಚಿ ಮಾಡಕ್ಕಪ್ಪ.
ಹೌದಿಲ್ಲ?
ಹೌದು.
ತಿನ್ನಾಕ ರುಚಿ ಬಾಳ ಕಬ್ಬ, ಮಲ ಓಡಾಕ ಬೇಕ ಬಾಳ ದಿಬ್ಬ. ಸುಣದೋಳೆ ಹುಡುಗಿ ಹಾಡ ಕೇಳಿ ಕೌಜಲಗಿ ಹುಡುಗ ಹಾರಿಸ್ತಾನ ಸವಾಲ್ ತಕ್ಕೋತ ಒಬ್ಬ.
ಹೋಪ ಮುಸುಕ್ ಹಾಕೊಂಡು ಹಾರಿಸ್ತಾರ ಹೋಪ ಅಲ್ಲೇ ಚಾರ್ಜರ್ದಾಗ ನೋಡು ಕೂತಾರ ಎಲ್ಲರೂ ಎಷ್ಟು ಮಂದಿ ಗೋಳಾಗ್ಯಾರು.
ಹೌದಿಲ್ಲ?
ಹುಡುಗಿ ಅಂತ ಹಿಂಗ ಒಟ್ಟ ಗಂಡಸರು ಹಿಂಗ್ ಬಟ್ಟೆ ಬೆದರ್ತಾವನು.
ಅದಕ್ಕ ತಿನ್ನಾಕ ರುಚಿ ಬಾಳ ಕಬ್ಬ, ಮಲ ಓಡಾಕ ಬೇಕ ಬಾಳ ದಿಬ್ಬ.
ಹಾ ಹಾ
ನನ್ನ ಹಾಡಾಕೆ ನೀ ಕುತ್ಕೊಂಡು ಹಾರಿಸಿ ನನ್ನ ಹುಬ್ಬ ಎಂದು ಹೊತ್ತೆರ್ಗೊಂಡು ನನ್ನ ಕೈಯಾಗ ಸಿಕ್ಕ ಕಿಮ್ಮಬ್ಬ.
ಮತ್ತೆ ನೋಡೋಣ ಮಾಡೋ ಕಳಿಸ್ತಾರ ಮಬ್ಬ.
ಹೌದಿಲ್ಲ?
ಹೌದಾ?
ಹೆಣ್ಮಕ್ಳು ಬರ್ತಂದ್ರ ಹಂಗದಾವ.
ನನಗೂ ಪಡಿಕೆ ಹುಟ್ಟಿದ ಮಗನ ಮಬ್ ಮಾಡೋದು ನನಗೆ ಗೊತ್ತಿಲ್ಲ.
ಅದಕ್ಕೆ ನಾನಾ ಅಂತ ಬಂದಾಗ ಗಂಡ್ಮಕ್ಳನ್ನೆಲ್ಲ ಮಬ್ ಮಾಡುವಂತ ತಾಕತ್ ಹೆಣ್ಮಕ್ಳ ತೆಗಿರ್ತಾವ.
ಅರ್ಥ ಆಗಿ ಇರ್ದಾವ್ರಿಪ್ಪ.
ಹೌದಿಲ್ಲ?
ಹೌದಾ?
ಇದೇ ಒಂದ್ ಮಾತಾಡ್ರು ಕಮಿಟಿ ಅವ್ರು ರೂಲ್ಸ್ ಹೇಳಕತ್ತಿದ್ರು. ಹಾಡುವಂತ ಹುಡುಗ ಹೇಳುವ ಒಂದು ಮಾತ, ಏನ ಗಂಡನೇ ಸುಲಭ ಹೇಳ್ತಿದಾರು,
ಏನು ಹೇಳ್ತಾರ? ಹೋ ಒಂದಿಟ್ಟು ಏನೋ ಪ್ರೀತಿನ ಮಾತಾಡೋ ತಡ್ಕೊರ್ಲಿ
ಆ ಪ್ರೀತಿನೇ ಅವ್ರಿಗೆ ಹೆಚ್ಚಕ್ಕಮ್ಮ ಮಾತಾಡ್ರ ತಡ್ಕೊಬೇಕಲ್ಲ ಅಂತಂದ್ರ ಅವ್ರ ಹೆಂಗಸರ್ ತಕೊಂಡ್ ತೊಡೆ ತೊಡೆ ಸಾಮಾನು ಇರ್ತಾವ, ಕರ್ತಾರ ಕಟ್ಟಿಗೆ ಮತ್ತು ಉದ್ಗೋಹಿ
ಬಲ್ಲಡಿಗೆ
ಅವು ಹೆಚ್ಚಕ್ಕಮ್ಮ ಆದ್ರೆ ನೀವು ತಡ್ಕೋಬೇಕಾಗೈತಿ ನೋಡ್ ಮತ್ತ.
ಏರಿಸ್ಬಾರ ಜಾಗದಾಗ ಏರಿಸ್ತೀರಿ, ನೀವು ತಡ್ಕೋತೀರಿ.
ಹೌದಿಲ್ಲ ಮತ್ತ?
ಅಂದ್ರ ಕರ್ತಾರ ಕಟ್ಟಿಗೆ ನಾವು ಒಲ್ಯಾಗ ಇಟ್ಟಿತ್ತು ರೊಟ್ಟಿ ಪಟ್ಟಿ ಮಾಡತ್ ಮುಂದೆ ಏನೋ ಹೊರಗೆ ಬಂದ್ರೆ ಅವಸರ ತೊಡಗಿ ಹೇಳಿದ್ರೆ ನೀವು ತಡ್ಕೋಬೇಕು ನೋಡು.
ಹಾ ಹಾ ಹಂಗ ಅನ್ನುವಂತ ಏನೋ ನಿಮ್ಮಲ್ಲಿ ಇರ್ತಾರ, ಅದನ್ನು ತಡ್ಕೋಬೇಕಾಕೈತಿ.
ನೀವು ತಡ್ಕೋಬೇಕು. ನಾವು ಹೇಗೆ ಪ್ರೀತಿಲಿ ಅಂತ ಅಂತೇಳಿ
ಹಾ, ನಾವು ತಡ್ಕೋತೀವಿ, ನೀವು ತಡ್ಕೋತೀರಿ ಅಂದ್ರೆ ಅದಕ್ಕೆ ರೆಡಿ ನಾವು.
ಗಂಡ ತಡ್ಕೋತಾನ ಕರೆ, ಇದು ನಂದೊಂದು ಹುಚ್ಚ ಗಂಡೈತೆ, ಹುಚ್ಚ.
ನಿನ್ನೆ ಅಂತ ಗಂಡೈತಿ. ಅದಕ್ಕೆ ಇರ್ಲಿ.
ಹಾ ಹಾ
ಆ ವಿಷಯಗಳ ಎಲ್ಲೆಲ್ಲಿ ಬಂದವಪ್ಪ ಅಂತಂದ್ರ, ನಮ್ಮ ಜಜ್ಜಿ ರೂಪದಾಗಿರ್ತಕ್ಕಂಥ ಗುರುಗಳು ಒಂದು ಕೆಲವೊಂದು ರೂಲ್ಸ್ಗಳನ್ನ ಹೇಳ್ಯಾರ.
ಏನೇನು ಬಂದ್ರಿಪ್ಪ? ಏನ್ ಹೇಳಿರಿಪ್ಪ ಗುರುಗಳು?
ಏನ್ ಹೇಳ್ಯಾರಪ್ಪ ಅಂತಂದ್ರ, ಇವತ್ತಿನ ದಿವಸ ಬಹಳ ಮಾತಾಡುವಂಗಿಲ್ಲ, ಶಾರ್ಟ್ಕಟ್ನ್ಯಾಗ ಹಾಡ್ಬೇಕು.
ಹಾ ಹಾ ಮಾತಾಡ್ಬೇಕು.
ಹೌದಿಲ್ಲ?
ಹೌದು ಹಾ
ಏನೋ ಹೆಚ್ಚಕಮ್ಮ ಮಾತಾಡೋದ ಇತ್ತಂದ್ರ ನಿಮ್ಮಲ್ಲಿ ಪುರಾಣ ತಂದು ಹಿಡುದು ಮಾತಾಡುದು ಅಂದಾರ ಅವ್ರು.
ಟೀಕದರ ಮಾತಾಡ್ದು
ಅದಕ್ಕ ಅವರು ಒಂದು ಮಾತಿಗೆ ಮನ್ನಣೆ ಕೊಟ್ಟು ಏನ್ ಮಾಡೋದು ಗೊತ್ತೈತನ?
ಏನ್ ಮಾಡ್ಬೇಕ್ರಿಪ್ಪ?
ಒಟ್ಟ 18 ಪುರಾಣದಾಗ ಚಲೋ ಅಂತದ್ದು ಬರ್ದಾರು, ಕೆಟ್ಟ ಅಂತದ್ದು ಬರ್ದಾರು, ಒಳ್ಳೇದಂತದ್ದು ಬರ್ದಾರು, ಚಲೋ ಅಂತದ್ದು ಬರ್ದಾರ.
ಬರ್ದಾರ.
ಕೆಟ್ಟ ಅನ್ನುವಂಥದ್ದಲ್ಲೇ ಪುರಾಣದಾಗ ಬಿಟ್ಟು ಬಿಡ್ನು, ಚಲೋ ಅಂತ ಇವತ್ತಿನ ದಿವಸ ಉಪಯೋಗ ಮಾಡ್ಕೊಂಡು ಹಾಡಿಕೆ ಮಾಡೋನು, ಏನ್ ಅಭ್ಯಂತರ ಇಲ್ಲ.
ಹೌದು, ಏನ್ ತಕರಾರಿಲ್ಲ.
ಎಲ್ಲಾ ಊರಾಗ ಹಾಡಿಕೆ ಮಾಡೋದು ಏನೋ ಆಗ್ಯಾವ, ಹಿಂದ ಆಗಿ ಹೋಗ್ಲಿ, ಈ ಊರಾಗ ಅನ್ಕ ಒಟ್ಟು ಅಪಶಬ್ದ ಮಾತಾಡುವಂತ ಅವಶ್ಯಕತೆ ಬರಬಾರ್ದು.
ಅನ್ನ ಹೇಳ್ಯಾರ ಎಲ್ಲ ಊರ ಹಾಡೋದ ಬೇರೆ, ಇಲ್ಲಿ ಹಾಡೋದ ಬೇರೆ. ನೀವು ಹೌದು ಎಂತ ಏನೋ ಮಾಡ್ರಿ
ಹೌದಿಲ್ಲ? ಅದಕ್ಕ 5 ಪುಟ್ಟಿನ ಡೈರೆಕ್ಟ್.
ಇಟ್ಟಾರಲ್ಲ.
ಹೌದಿಲ್ಲ?
ಹೌದು.
ಕಮಿಟಿ ನಿರ್ಣಯ ಹೇಳ್ಯಾರ. ಅವ್ರು ಏನ್ ಹೇಳ್ಯಾರಪ್ಪ ಅಂತಂದ್ರ, ಪಟಾಟ್ ಅವರ, ಶ್ರೀರಂಗ್ ಹೆಗಡೆ ಅವರ 18 ಸೆಟ್ ಗಲಗಡೆ ಅವರು ಬರ್ದಿರ್ತಕ್ಕಂಥ 3 ಸೆಟ್ಟಿನೊಳಗೆ 6 ಪ್ರಶ್ನೆ ಹಾಕ್ಬೇಕು.
ಏನ್ ಹೇಳ್ಯಾರಿಪ್ಪ? ಮೂರ ಮಂದಿ ಹುಡುಕಾಡ್ಬೇಕು
ಅಂದ್ರ ಹುಡುಕವ್ರ ಇಬ್ಬರು ಇರ್ಬೇಕು. ನೀವೇನ್ರ ಹಾಡುವಂತವ್ರ ಏನಾರ ನಿಮ್ಮಲ್ಲಿ ಏನಾರ ವಿದ್ಯೆ ಆತ್ರ ನೀವು ಹುಡುಕಾಡಬಹುದು ಅಂದಾರ.
ಅಂದಾರ.
ಅದನ್ನು ಮಾತು ಮೀರಿ ನಾವು ವಾದ ಮಾಡೋದು ಬೇಡ. ಒಟ್ಟ ಇವತ್ತಿನ ದಿವಸ ಬೇಕಾರೆ ಅವ್ರಿಗಾರ ಹೋಗ್ಲಿ, ಬೇಕಾದ್ರೆ ನಮಗಾರ ಬರ್ಲಿ.
ಎಲ್ಲ
ಆ ದುರ್ಗವ್ವ ಯಾರಿಗೆ ಕೊಡ್ತಾರ ಕೊಡ್ಲಿ, ಆ ಮಾತರ್ಕ ಬೇಡ ಬೇಡ.
ಹೌದು.
ಅದು ಯಾರಿಗೆ ಹಣಬಾರ್ದಾಗೈತೈತಿ, ಅದು ಸುಂದರವ್ರಿಗೆ ಹೋಗ್ಲಿ, ಬೇಕಾದ್ರೆ ಕೌಸಲಿಗೆ ಅವ್ರಿಗೆ ಹೋಗ್ಲಿ,
ತಕರಾರು ಮಾಡಿ ಹೆಣ್ಮಗಳು ನಾವಲ್ಲ.
ತಕರಾರು ಅನ್ಕ ಬೇಡ.
ಹೌದು.
ಅದಕ್ಕೆ ಇವತ್ತಿನ ದಿವಸ ವಿಷಯಗಳು ಎಲ್ಲೆಲ್ಲಿ ಬಂದಾವು, ಏನೇನು ಮಾತಾಡೋರು, ನಮಗ ಹಾಡಿರ್ತಕ್ಕಂಥ ಸ್ತೋತ್ರ ಪದೊಳಗೆ ಅವ್ರೇನು ಸಂಶಯ ಮಾಡ್ಕೊಂಡಾರಪ್ಪ ಅಂತಂದ್ರ,
ಏನು ಸಮಸ್ಯೆ ಆಗೈತ್ರ ಅವಂಗು.
ಹೌದಿಲ್ಲ?
ಹೌದು.
ನಾವೊಂದು ಸ್ತೋತ್ರ ಹಾಡಿದ್ದು ಹೆಂಗ ಹಾಡಿದ್ದಪ್ಪ ಅಂತಂದ್ರ, ಪಾರ್ವತ ದೇವಿ ನೀಲಗಿರಿ ಬೆಟ್ಟಕ್ಕೆ ತಪಸ್ಸು ಮಾಡಕ್ ಹೋಗಿರತಕ್ಕಂತ ಸಮಯದೊಳಗ ಶಂಕರಿ ದೇವಿ ಜಡಿಯಿಂದ ರೌದ್ರಿ ಶಕ್ತಿ ಹುಟ್ಟಳು.
ಹೆಂಗಾಗ್ಯದ್ರಿಪ್ಪ? ಹೌದು.
ಹೌದು, ಶಂಕರಿ ದೇವಿ ಜಡಿಯಿಂದ ರೌದ್ರಿ ಶಕ್ತಿ ಹುಟ್ಟಿದ್ರು.
ಹೌದು. ಹೌದು.
ಆಗಿನ ಒಂದು ಟೈಮದೊಳಗೆ ಏನಪ್ಪಾ ಅಂತಂದ್ರ 33 ಕೋಟಿ ದೇವಾನು ದೇವತೆಗಳಿಗೆ ವಿಘ್ನ ಆಗಿ ಕಂಟಕ ಆಗಿ
ಕಾಡ್ತಿದ್ರು ಯಾರಪ್ಪ?
ರೂರು ಅನ್ನುವಂತ ರೈತ 33 ಕೋಟಿ ದೇವಾನು ದೇವತೆಗಳಿಗೆ ಕಷ್ಟ ಕೊಡ್ತಿದ್ದ, ತೊಂದರೆ ಕೊಡ್ತಿದ್ದ, ವಿಘ್ನವನ್ನು ಮಾಡ್ತಿದ್ದ.
ತ್ರಾಸ ಮಾಡ್ತಿದ್ದ.
ಹೌದಿಲ್ಲ?
ಹೌದು.
ಅಂತ ಒಂದು ಸಮಯದೊಳಗೆ ಏನಾಗಿತ್ತಪ್ಪ ಅಂತಂದ್ರ, ಆ ದೇವತೆಗಳಿಗೆ ಬಂದಿರತಕ್ಕಂತ ವಿಘ್ನವನ್ನು ಪರಿಹಾರ ಮಾಡಕ್ಕೆ ಯಾರಿಗೂ ಆಗಿರಕಿಲ್ಲ.
ಏನಾಯ್ತ್ರಿಪ್ಪ?
ಸಾಕಷ್ಟು ಮಂದಿ ಗಂಡು ಮಕ್ಕಳಿದ್ರು, ಸಾಕಷ್ಟು ಮಂದಿ ಹೆಣ್ಮಕ್ಳಿದ್ರು ಕೂಡ ಆ ರೂರು ಅನ್ನುವಂತ ದೈತ್ಯನ ಸಮಾಧಾನ ಮಾಡಿ ಬಂದಿರತಕ್ಕಂತ ಕಷ್ಟ ಪರಿಹಾರ ಮಾಡಕ್ಕೆ ಆ ದೇವಾನು ದೇವತೆಗಳಿಗೆ ಆಗಿರ್ಕಿಲ್ಲ.
ಏನಾಗ್ಯದ್ರಿ? ಇವ್ರ ಅಪ್ಪಗಳಿಗೂ ಆಗಿಲ್ಲ,
ಅವಾಗ ಇವ್ರು ಗಂಡ್ಮಕ್ಳು ಇದ್ರ ಕರೆ ಅವ್ರಿಗೂ ನೇಗಿರ್ಕಿಲ್ಲ.
ನೀಗಿಲ್ಲ.
ಅವಾಗ ಏನ್ ಮಾಡ್ರು?
ಏನ್ ಮಾಡ್ಯಾರು?
33 ಕೋಟಿ ದೇವಾನು ದೇವತೆಗಳೆಲ್ಲ ಕೂಡ್ಕೊಂಡು ನಮ್ಮ ಅವ್ವಾನ ತಕ ಬಂದು ನಮ್ಮ ಅವ್ವಾನ ಪಾದಕ್ಕೆ ಶರಣ ಮಾಡಿ
ಶರಣ ಮಾಡಿ ಏನು ಬೇಡ?
ಈ ರೂರು ಅನ್ನುವಂತ ದೈತ್ಯ ನಮಗೆಲ್ಲಾ ಕಷ್ಟ ಕೊಡಕತ್ತೆ ಅಂತ ಅವನಿಂದ ಮುಕ್ತಿ ಕೊಡತ್ತೇಳಿ ಬೇಡ್ಕೊಂಡಾಗ ನನ್ನ ಏನ್ ಮಾಡ್ಯಾಳು?
ಪಳ್ಳಕ್ಕೆ ಬಿಟ್ಟಾರ.
ಹೌದಿಲ್ಲ?
ಹೌದು.
ಏನ್ ಮಾಡ್ಲಪ್ಪ ಅಂತಂದ್ರ 33 ಕೋಟಿಗೆ ಜಗತ್ತಿಗೆ ಬಂದಿರತಕ್ಕಂತ ಕಷ್ಟ ಪರಿಹಾರ ಮಾಡ್ಬೇಕಾದ್ರ, ರೂರು ಅನ್ನುವಂತ ದೈತ್ಯನ ಮರ್ದನ ಮಾಡ್ಬೇಕಾದ್ರ ಚಾಕು, ಚೂರಿ, ಕೊಟ್ಲಿ, ಹತ್ತಾರ, ಅಂಕುಶ ಯಾವ ಆಯುಧಗಳನ್ನು ಹಿಡಿಲಾರ್ದೆ ತನ್ನ ಕಿರು ಬೆರಳಿನ ಉಗುರಿನ ತುದಿಯಿಂದ ರೂರು ಅನ್ನುವಂತ ದೈತ್ಯನ ಮರ್ದನ ಮಾಡಿ ಜಗತ್ತಿಗೆ ಮತ್ತು 33 ಕೋಟಿ ದೇವರ ದೇವತೆಗಳಿಗೆ ಬಂದಿರತಕ್ಕಂತ ಕಷ್ಟ ಪರಿಹಾರ ಮಾಡವ.
ಹಾ ಹಾ. ಮಾಡ್ಬೇಕಾದ್ರೆ ಹಿಡಿಲಾರದ. ಹೌದೌದು, ಮಾಡ್ಯಾಳ್ರಿಪ್ಪ.
ಹೌದಿಲ್ಲ? ಅಂತ ದೇವಿಯ ಸ್ತೋತ್ರವನ್ನು ನಾವು ಮಾಡೀವಿ.
ನಾವು ಮಾಡಿದೀವಿ.
ಅದರೊಳಗೆ ನಮ್ಮ ಗಂಡ ಹಾಡುವಂತ ಕುಬೇಂದ್ರಗೆ, ಕುಬೇಂದ್ರಪ್ಪ ಇವ್ ಬಂದ ದೊಡ್ಡ ದೋತ್ರ ಉಟ್ಕೊಂಡ
ಕುಬೇಂದ್ರ ನಾವು ಚಲೋ ಕುಬೇಂದ್ರ. ನಾನು ಕುಬೇಂದ್ರ ಒಂದು ಎಲ್ಲಿ ಹೋಯ್ತು ಹಿಂಗೆ ಹೋಯ್ತು ಯಾರು ಬರೀ ಬೆಕ್ಕಿನ ಕೆಲಸ ಹಿಂಗೆ ಬರ್ತಾವ.
ಆ ಟೆಪಿಗ್ಯಾಗ ಒಂದ್ ಅಲ್ಲ ಒಂದ್ ಟೆಪಿಗ್ಯಾಗ ಒಂದ್ ನಾನೊಂದು ಬೀಸಾರ ಕಾಲು ಹಿಡಿತಾವ ಅಂತ ಟೆಪಿಗೆ ಹಾಕೊಂಡ್ ಬಂದಾನ.
ಏನಿಲ್ಲ, ಮತ್ತಿನ್ನೇನು ನಾವು ಕೊಟ್ಟಿದ್ದ ಹಾಕೋಬೇಕಲ್ಲ ಅವ.
ನೋಡ್ ನಾ ಅಂಗಿ ಅಂತ ಹಾಕ್ಯಾನ.
ಹ್ಮ್.
ಅದಕ್ಕ ಮಾತಾಡ್ರವ್ರು ಏನ್ ಮಾತಾಡ್ತಾರ ಗೊತ್ತೈತೇನ?
ಹಾ ಹಾ. ಏನ್ ಮಾತಾಡ್ಯಾರು?
ಅಲ್ಲಿ ನಿಮ್ಮವ್ವ ನೀವು ಹಡದಿರ್ತಕ್ಕಂತ ಮಕ್ಕಳಿಗೆ ಊಟ ಕೊಡಕ್ಕಾಗಿಲ್ಲ.
ಆಗಿಲ್ಲ.
ಹೌದಿಲ್ಲ?
ತೆಗೆದ್ರ ರಗ್ಗ ಅವ್ರು ರಗ್ಗ ತೆಗೆದಿಟ್ರ ಮಡ್ಸಾಕತ್ರ ತೆಗೆದ್ರು.
ಆ ರೊಕ್ಕ ತೆಗೆದ್ರು. ಅದಕ್ಕಿರ್ಲಿ, ಒಟ್ಟ ಇವತ್ತಿನ ದಿವಸ ಅವ್ರು ಏನ್ ಕೇಳ್ತಾರ ಗೊತ್ತೈತೇನ?
ಏನ್ ಕೇಳ್ತಾರೋ?
ನೀವು ಹುಟ್ಟಿಸಿರ್ತಕ್ಕಂಥ ಮಕ್ಕಳಿಗೆ ಅನ್ನ ಕೊಡುವಂತ ತಾಕತ್ ನಿಮ್ ಬಲ್ಲೆ ಇಲ್ಲ.
ಇಲ್ಲ.
ಅಲ್ಲಿ ಏನಪ್ಪಾ ಅಂತಂದ್ರೆ ಊಟ ಕೊಡಬೇಕಾದ್ರೆ ನಮ್ಮ ಪರಮಾತ್ಮ ಬಂದು ಊಟ ಕೊಟ್ಟಾನು.
ಅವು ಇವ್ರ ಪರಮಾತ್ಮನ ಅತ್ತ ಪರಾರ ಅದಾರತನ್ನ
ಹೌದಿಲ್ಲ? ಪರಮಾತ್ಮ ಬಂದು ಊಟ ಕೊಟ್ಟಾನು.
ಆ ಪರಮಾತ್ಮನಿಂದ ಒಟ್ಟ ಇವತ್ತಿನ ದಿವಸ ಏನಪ್ಪ ಅಂತಂದ್ರ ಅಲ್ಲಿ ಊಟ ಮಾಡ್ಯಾರ ಹೊಸದವ್ರ.
ಹಸದವ್ರು ಊಟ ಮಾಡ್ಯಾರ.
ನಿಮ್ಮವ್ರು ಊಟ ಕೊಡುವಂತ ತಾಕತ್ತಿದ್ದಿರಕ್ಕಿಲ್ಲ, ನಮ್ಮ ಅಪ್ಪ ಯಾಕೆ ಬಂದಲ್ಲಿ ಊಟ ಕೊಟ್ಟ ಅಂತ ಕೇಳ್ತಾರ ಅವ್ರು.
ಕೇಳ್ಯಾರ ಕೇಳ್ಯಾರ ಕೇಳ್ಯಾರಪ್ಪ ಅವ್ರು.
ಹೌದಿಲ್ಲ? ಹೌದಿಲ್ಲ?
ಹೌದು.
ಅದಕ್ಕ ವಿಷಯ ಹೆಂಗೈತಪ್ಪ ಅಂತಂದ್ರ ಅಲ್ಲಿ ಪರಮಾತ್ಮ ಬಂದು ಊಟ ಕೊಡ್ಬೇಕಾದ್ರ ಅದಕ್ಕೆ ಕಾರಣದವು
ಹಿಂಗ್ಯಾಕೋ ಏನು ಕಾರಣ ಹೇಳ್ರಿ ಬಿಡಿ ಸರ್, ಬಡ ಬಡ.
ಹೇಳ್ರ, ಊಟ ಕೊಡಾಕ ನೀಗಿಲ್ಲ, ನಮ್ಮ ಅಪ್ಪನ ನಾಮಸ್ಮರಣೆ ಮಾಡ್ಯಾಳ ನಿಮ್ಮ ಅವ್ವ ಅಂತಂದ್ರ ಅವ್ರ.
ಹೌದು
ಒಟ್ಟ ಇವತ್ತಿನ ದಿವಸ ನಮ್ಮ ಅಪ್ಪನ ನಿಮ್ಮ ಅಪ್ಪನ ನಾಮಸ್ಮರಣೆ ನಮ್ಮವ್ವ ಮಾಡ್ಯಾಳ ಅಂತ ನೀ ಹೇಳಕತ್ತೀವಿ.
ಹೌದು, ಉಲ್ಟಾ ಪಲ್ಟಿ ನೋಡಿದ
ಒಟ್ಟ ನಂದು ಹೆಂಗೈತಪ್ಪ ಅಂತಂದ್ರ ಪುರಾಣದಾಗ ಬರ್ದಿಟ್ಟಾರ. ಹೆಂಗ ಬರ್ದಿಟ್ಟಾರಪ್ಪ ಅಂತಂದ್ರ ರೂರು ಅನ್ನುವಂತ ರೈತನ ಮರ್ದನ ಮಾಡಿದ ಜಾಗಕ್ಕೆ ಬಂದು ಪರಮಾತ್ಮ ಏನ್ ಮಾಡ್ಯಾನಪ್ಪ ಅಂತಂದ್ರ ನಮ್ಮ ಅವ್ವನ 1000 ನಾಮ ಸ್ತೋತ್ರವನ್ನು ಮಾಡ್ಯಾನ.
ಅವ ಕೇಳ್ತೈತಿ ನೋಡ, ಮತ್ತೆ ಸವಾಲ್ ಬರೀ ಹೋಗಿನ ಹಂಗ ಮಾಡ್ತಾನ. ಉಲ್ಟಾ ಪಲ್ಟಿ ಅದಾಯ್ತು ನೋಡಿದ. ಏಯ್ ಪಿಸ್ತೂಲ್ ಬೇರೆ ಐತಿದ್ರ ರಬ್ಬಲ್ದ ಹೆಂಗೈತ್ರಿಪ್ಪ?
ಹಂಗಲ್ಲ, ಹಂಗಲ್ಲ ತಮ್ಮ. ಒಟ್ಟ ಇವತ್ತಿನ ದಿವಸ ಹೆಂಗಪ್ಪ ಅಂತಂದ್ರ ನಮ್ಮ ಅಪ್ಪನ ನಾಮಸ್ಮರಣೆ ನಿಮ್ಮ ಅವ್ವ ಮಾಡ್ಯಾಳ ಅಂತ ಹೇಳಿ ನೀವ.
ಹೇಳ
ಒಂದು ಪುರಾಣದಾಗ ಹೆಂಗ ಬರ್ದಾರಪ್ಪ ಅಂತಂದ್ರ ನಮ್ಮವ್ವ ಹಚ್ಚಿರ್ತಕ್ಕಂತ ಕೆಲಸ ನಿಮ್ಮ ಅಪ್ಪ ಪರಮಾತ್ಮ ಮಾಡ್ಯಾನ.
ಏನ್ ಬರ್ದಿಟ್ಟಾರ?
ಯಾವ ಕೆಲಸ?
ಯಾವ್ದ
ಊಟಕ್ಕೆ ಕೊಡುವಂತ ಕೆಲಸ ನಮ್ಮವ್ವ ನಿಮ್ಮ ಅಪ್ಪಗೆ ಹಚ್ಚಿದಾಗ ನಿಮ್ಮ ಅಪ್ಪ ಬಂದು ಕೆಲಸ ಮಾಡ್ಯಾನ ಪುರಾಣದಾಗ ಬರ್ದಿಟ್ಟಾರ.
ಬರ್ದಿಟ್ಟಾರ?
ಇನ್ನೊಂದು ಪುರಾಣ ಹೆಂಗ್ ಬರ್ದಾರ ಗೊತ್ತೇನ?
ಏನ್ ಬರ್ದಾರ?
ರೂರು ಅನ್ನುವಂತ ದೈತ್ಯನ ಮರ್ದನ ಮಾಡಿದ ಜಾಗಕ್ಕೆ ಬಂದು ಪರಮಾತ್ಮ ಏನ್ ಮಾಡ್ತಾನ ಗೊತ್ತೇನ?
ಬಂದು ಏನ್ ಮಾಡ್ಯಾರ ನಮ್ಮ ಮುಂದ
ಇಂಥ ದೊಡ್ಡ ದೈತ್ಯನ ಮರ್ದನ ಮಾಡಿ ಜಗತ್ತಿಗೆ ಶಾಂತಿ ತಂದು ಕೊಟ್ಟ ಅಂತಂದ್ರ ಆ ಕೆಟ್ಟ ತಾಕತ್ನಕ್ಕಿರ್ಬೇಕಂತ ತಿಳ್ಕೊಂಡು ನಮ್ಮ ಅವ್ವನ ನಾಮಸ್ತೋತ್ರವನ್ನ 1000 ನಾಮ ಸ್ತೋತ್ರವನ್ನ ಮಾಡ್ಯಾನು.
ಅಂದ್ರ
ಆ 1000 ಹೆಸರು ಪುರಾಣದಾಗ ಬರ್ದಿಟ್ಟಾರ.
ಬರ್ದಿಟ್ಟಾರ.
ಮತ್ತ ನಿಮ್ಮ ಅಪ್ಪ ನಿಮ್ಮ ಹೇಳ್ರಿ, ಅವ್ರೇನ್ ಹೇಳಿ ಗೊತ್ತೇನ?
ಏನ ನಮ್ಮ ಅವ್ರ ಅಪ್ಪ ನಾಮಸ್ಮರಣೆ ಮಾಡ್ಯಾರತ್ತ
ನಮ್ಮವ್ವ ಅವ್ರ ಅಪ್ಪನ ನಾಮಸ್ಮರಣೆ ಮಾಡ್ಯಾರ ಅಂತ ನೀವು ಹೇಳಕತ್ತೀರಿ.
ಹೇಳ್ತೀವಿ.
ನಿಮ್ಮ ಅಪ್ಪನ 1000 ನಾಮ ಸ್ತೋತ್ರ ಮಾಡ್ಯಾನ.
ಇಟ್ಟ ವರ್ಷ ಅಲ್ಲ ಸಾವಿರ
1000 ನಾಮ ಸ್ತೋತ್ರ ಅಂದ್ರೆ 1000 ಹೆಸರ್ಲೆ.
ಕೊಡ್ಲಿಲ್ಲ ಬಲ್ಲ ಅಂದ.
ಚಾಮುಂಡಿ ನಿನಗ ನಮಸ್ಕಾರ, ನಾರಾಯಣಿ ನಿನಗ ನಮಸ್ಕಾರ, ಪಾರ್ವತಿ ನಿನಗ ನಮಸ್ಕಾರ, ಶಿವೇ ನಿನಗ ನಮಸ್ಕಾರ, ಅನ್ನಪೂರ್ಣೆ ನಿನಗ ನಮಸ್ಕಾರ ಅಂತೇಳಿ ಹಿಂಗೇನಪ್ಪ ಅಂತಂದ್ರೆ 1000 ನಾಮ ಸ್ತೋತ್ರವನ್ನು ನುಡಿದು ನಮ್ಮವ್ವ ನಾಮ ಸ್ತೋತ್ರ ಮಾಡ್ಯಾನ.
ಹೌದು, ನಮಸ್ಕಾರ. ನೀ ಯಾರು? ನಿಮ್ಮ ಅಪ್ಪ ಅವದಂದ.
1000 ನಾಮ ನುಡ್ಕೊಂಡ ನಾಮ ಸ್ತೋತ್ರ ಮಾಡ್ಕೊಂಡ ಅಂದ್ರೆ ಆಕೆ ದೊಡ್ಡಕ್ಕು, ಮತ್ತೆ ನಿಮ್ಮ ಅಪ್ಪ ದೊಡ್ಡವ
ಹೇಳ್ತಾರ ನಿಮ್ಮ ಅಪ್ಪ ಶರಣ ಮಾಡ್ಯಾನ, ಮತ್ ನೀವು ಮಾಡ್ದೇನು?
ಹೌದಿಲ್ಲ? ಮತ್ತ ಅದಕ್ಕಿರ್ಲಿ, ಅದಕ್ಕೆ ಹಿಂಗೈತೆ ವಿಷಯ.
ಇರ್ಲಿ.
ಅದಕ್ಕೆ ಮುಂದಿನ ಸಂಧಿಗೆ ಹೆಂಗ್ ಬರ್ತಾರ ಬರ್ಲಿ.
ಹೆಂಗ
ಇನ್ನ ಅವರು ಒಂದು ಸ್ತೋತ್ರ ಮಾಡ್ಯಾರ.
ಮಾಡ್ಯಾರ? ಯಾವ್ದು ಮಾಡ್ಯಾರ ಇಬ್ರ?
ಏನ್ ಸ್ತೋತ್ರ ಮಾಡ್ರಿ ಗೊತ್ತೈತನ?
ಹೆಂಗ್ ಮಾಡ್ಯಾರು?
ಕೃತಾಯುಗದಾಗ ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು.
ಅಹಂಕಾರ ಬಂದಿತ್ತ,
ಕೃತಾಯುಗದಾಗ ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು. ಅಹಂಕಾರವನ್ನು ಅಡಗಿಸುವಗೋಸ್ಕರವಾಗಿ ಬ್ರಹ್ಮದೇವರ ಪ್ರಯಾಸಪಟ್ಟು ಈಶ್ವರನನ್ನು ಒಲಿಸಿಕೊಂಡು ಗಣಪತಿಯನ್ನು ಸೃಷ್ಟಿಸಿದರು.
ಸೃಷ್ಟಿ ಮಾಡಿದರ.
ಹೌದಿಲ್ಲ ಮತ್ತ?
ಹೌದ.
ಇಲ್ಲಿ ಗಣಪತಿ ಅಂತ ಅಂದ ಪೈಲ ಪಳಕ್ ಹಾಡಾಕತ್ತಾರ ಅವ್ರು.
ಹಾಡ್ತಾರಲ್ಲ ಗಣಪತಿನ.
ಯಾಕೆ ಹಾಡ್ತಾರೋ?
ಯಾಮಲ್ಲ ಅವ್ರಿಗೆ ಏನು ಗೊತ್ತಾಗೈತೆ?
ಹೌದಿಲ್ಲ ಮತ್ತ?
ಹೌದಾ?
ಯಾಕೆ ಹಾಡ್ತಾರ ಗೊತ್ತ ದುರ್ಗಿರಿಯಪ್ಪನ?
ಎಲ್ಲಾರು ಹಾಡ್ತಾರ, ದೂರ ಹಾಡಕತ್ತಾರ.
ಹಂಗಲ್ಲ, ಇವ್ರು ಕೌಜಲಗಿ ಗ್ರಾಮದವ್ರು ಗಣಪತಿ ಅಂತ ಅಂದ್ ಯಾಕೆ ಹಾಡತ್ತಾರ ಗೊತ್ತೈತೇನ?
ಹೆಂಗೈತಿ? ಯಾಕೆ ಹಾಡ್ತಾರ?
ಪ್ರಥಮದಾಗ ಗಣಪತಿ ಪೂಜೆ ಮಾಡಿದ್ರ ಬಂದಿರತಕ್ಕಂಥ ಕಷ್ಟ, ಬಂದಿರತಕ್ಕಂಥ ವಿಘ್ನ ಪರಿಹಾರಕ್ಕೆ ತಿಳ್ಕೊಂಡು, ಹೌದಿಲ್ಲ, ಬಂದಿರತಕ್ಕಂಥ ಕಷ್ಟವನ್ನ ಪರಿಹಾರ ಮಾಡ್ಕೋಗೋಸ್ಕರವಾಗಿ ಇವತ್ತಿನ ದಿವಸ ಕೌಜಲಗಿ ಗ್ರಾಮದವರು ಡೊಳ್ಳಿನ ಪದದ ಶಿವಾದೊಳಗ ಗಣಪತಿ ಸ್ತೋತ್ರ ಮಾಡ್ಯಾರ.
ತಿಳ್ಕೊಂಡು. ಹೌದಾ? ಗಣಪತಿ ನಿಂತಾರ ಮಾಡೋದಪ್ಪ.
ನಾ ಏನ್ ಹೇಳ್ತಾನೋ, ಜಗತ್ತನ ಸುರುತಿ ಸಾರ್ತತಿ, ಏನ ಸುರುತಿ ಸಾರ್ತತಿ?
ಏನ್ ಸಾರತ್ರಿಪ್ಪ?
ಪ್ರಥಮದಾಗ ದೇವತೆಗಳನ್ನು ಗಣಪತಿ ಪೂಜೆ ಮಾಡ್ತಾರೋ, ಒಂದು ಹಾರುಣಿಕೆಯವರು ಗಣಪತಿನ ಪ್ರಥಮದ ಸ್ತೋತ್ರ ಮಾಡ್ತಾರೋ, ಒಂದು ಭಜನಾದವರು ಗಣಪತಿ ಪ್ರಥಮದ ಸ್ತೋತ್ರ ಮಾಡ್ತಾರೋ, ಒಂದು ಸಾವಿರಕ್ಕೆ ಅವರಾಗಲಿ, ಒಂದು ಚೌರಕ್ಕೆ ಅವರಾಗಲಿ, ಒಂದು ಬೇಕಾದಂತ ಕಾರ್ಯಕ್ರಮ ನಡೆದ್ರು ಕೂಡ ಪ್ರಥಮದಾಗ ಬಂದು ಗಣಪತಿಯ ಸ್ತೋತ್ರವನ್ನು ಮಾಡ್ತಾರ.
ಹೌದು. ಮಾಡ್ತಾರ. ಮಾಡ್ತಾರ. ನಿಲ್ಲಿದ್ದಾರೆ.
ಹೌದಿಲ್ಲ?
ಹೌದು.
ಹಿಂದೆ ದೇವಾನು ದೇವತೆಗಳು ಮಾಡ್ಯಾರು, ಈಗ ಸದ್ದ ಆದ್ರೂ ಮಾಡ್ತಾರ.
ಮಾಡ್ತಾರ.
ಆದ್ರ ಪುರಾಣದಾಗ ಒಬ್ಬ ನಿಮ್ಮ ಗಂಡ ಮಗ,
ಪುರಾಣದಾಗ ಮಾಮ ನಿಮ್ಮವನ ತಮ್ಮ.
ಹೌದಿಲ್ಲ ಮತ್ತ?
ಹೌದ.
ಒಬ್ಬ ರಾಜ ಏನ್ ಮಾಡ್ಯಾರಪ್ಪ ಅಂತಂದ್ರ, ಪ್ರಥಮದಾಗ ಲಕ್ಷ್ಮಿನ ಪೂಜೆ ಮಾಡ್ಯಾನು, 2 ನಂಬರ್ ಗಣಪತಿನ ಪೂಜೆ ಮಾಡ್ಯಾನು, 3 ನಂಬರ್ ಸೂರ್ಯನ ಪೂಜೆ ಮಾಡ್ಯಾನು, 4 ನಂಬರ್ ಚಂದ್ರನ ಪೂಜೆ ಮಾಡ್ಯಾನು.
ಏನು ಮಾಡ್ಯಾನ ರಾಜ್ಯ? ಶಂಕರಪ್ಪಂದ ಏನು ಯಾರು ಮಾಡಿಲ್ಲನ? ಕುಬುಸೈತ ಮುಂದಿನ ತಿಂಗಳದಾಗ ಅವಂದ.
ಏ ಹಂಗಲ್ಲ, ಒಟ್ಟ ಇವತ್ತಿನ ದಿವಸ ಹಂಗಪ್ಪ ಅಂತಂದ್ರ, ನಿಮ್ಮ ಗಂಡ ಮಗ ಒಬ್ಬ ರಾಜ ಏನ್ ಮಾಡ್ಯಾರಪ್ಪ ಅಂತಂದ್ರ, ಪ್ರಥಮದಾಗ ಲಕ್ಷ್ಮೀ ಪೂಜೆ ಮಾಡ್ಯಾನು, 2 ನಂಬರ್ ಗಣಪತಿನ ಪೂಜೆ ಮಾಡ್ಯಾನ.
ಹೋ ಹೋ ಹಾ ಏನು ಮಾಡ್ಯಾನ? ಪೂಜೆ ಮಾಡಿ ಅನ್ನತ್ತ
ಮತ್ತ ಅವ್ಯಾಕ ಪ್ರಥಮದಾಗ ಲಕ್ಷ್ಮೀನ ಪೂಜೆ ಮಾಡಿದ? ಅವ ಗಣಪತಿನ ಪ್ರಥಮದಾಗ ಪೂಜೆ ಮಾಡ್ಬೇಕಾಗಿತ್ತಲ್ಲ,
ಮಾಡ್ಬೇಕಾಗಿತ್ತಲ್ಲ. ಯಾಕ
ಹೌದಿಲ್ಲ ಮತ್ತ?
ಅವ ಏನ್ ತೊಂದ್ರೆ ಬಿತ್ತು ಆಕಿನ ಯಾಕೆ ಪೂಜೆ ಮಾಡಿದ ಮೊದಲ?
ಅವ್ಯಾಕ ಲಕ್ಷ್ಮೀ ಪ್ರಥಮದಾಗ ಪೂಜೆ ಮಾಡಿದ, ನೀ ಯಾಕಪ್ಪ ಗಣಪತಿನ ಪೂಜೆ ಮಾಡಕತ್ತೀರಿ?
ಹಿಂಗ್ಯಾಕೆ ಮಾಡ್ತಿರೋ? ಕುಬಸತಿ ಕೊಳಗೈತಿ ಅತಿ ಕೊಚ್ಚಿಗೆ ಪಚ್ಚಿಗೆ ಹೊಲ್ಸಲಿಗೆ ಹಾಕ್ಲ ದಕ್ಕಲ.
ಏನ್ ತೊಟ್ಲಕ್ ಹಾಕೊಂಡ್ರ ಅವನ?
ಹಾ, ಮುಂದಿನ ತಿಂಗಳ ಕುಬಸತಿ ಹೇಳ್ಯಾರ.
ಏ ಹೋಗುಣ್ಲ, ಎಲ್ಲಾರು ಕೂಡಿ ಮಾಡೋಣ.
ಏನ ಚಾಳ ಪಾಳ ನಾವು ಗುಂಡ್ಗೋಡಿಗೆ ಕೊಚ್ಚಿಗೆ ಹೊಲ್ಯಾಕ ಆಯಿ ಹೊಲದಿಲ್ಲ.
ಏ ಕೈಯಾಗ ಒಂದ್ ಚಲೋ ಅಂತ ಉಂಗ್ರ ಒಯ್ನೊಳ, ಅದಕ್ಕಿರ್ಲಿ.
ಹಾ, ಒಯ್ಯನ ಏನು ತ್ರಾಸ ಮಾಡ್ಕೋದತ್ಲ?
ಇದು ಹಿಂಗ್ಯಾಕ, ಇದು ಹಿಂಗ್ಯಾಕ ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಏನಿಲ್ಲ.
ಇದ ಹಿಂಗೈತಿ. ಮುಂದಿನ ಸಂಜೆಗೆ ಬಂದು ನಮ್ಮ ಸರಜೋಡಿ ಕಲಾವಂತರ
ಅದು ಹಂಗ್ಯಾಕ, ಇದು ಹೆಂಗ್ಯಾಕ?
ಹಾ ಇಷ್ಟ ನಮಗೂ ತಿಳಿಬೇಕು, ದೈವಕ್ಕೂ ತಿಳಿಬೇಕು.
ನೀವು ಗಣಪತಿ ಇಟ್ಟಾರೆ, ನಿಮ್ಮ ಅಪ್ಪ ನಮ್ಮ ಒಂದ ಪೂಜೆ ಮಾಡ್ಯಾನ.
ಹಾ ಹಾ ಅವ್ಯಾಕೆ ಪ್ರಥಮದಾಗ ಲಕ್ಷ್ಮೀ ಪೂಜೆ ಮಾಡಿದ, ನೀವ್ಯಾಕೆ ಗಣಪತಿ ಪ್ರಥಮದಾಗ ಪೂಜೆ ಮಾಡಕತ್ತೀರಿ?
ಇದೇನ್ ನಿಮ್ಮದು ಹಿಂಗ್ಯಾಕ ಧರ್ಮ ಅಂತ?
ಹೌದಿಲ್ಲ ಮತ್ತ?
ಏನ್ ನಿಮ್ಮ ಅಪ್ಪನ ನೀವು ಬಿಡ್ತಿರೋ ಅವ ನಿಮ್ಮಲ್ಲಿ ಬಿಟ್ಟಾನೋ?
ಯಾವ್ದೊಂದು ಯಾವ್ದಾರ ಒಂದು ಹೇಳಿ ದೈವಕ್ಕಾತು ನಮಗಾತು ತಿಳಿಸ್ಕೊಡ್ತಾರ ಅಂತ ಭರೋಸೆ ಐತಿ.
ಯಾಕ ನೋಡಾಕ ಶನಿವಾರ ಚಂದ ಹೋದ್ರಿ, ದೊಡ್ಡವರು ಅದಾರು ದೊಡ್ಡ ಆಗಬೇಡ್ರಿ.
ಯಾಕಂದ್ರೆ ದೊಡ್ಡ ಕಲಾವಂತರದರಿ. ಹಾ ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಏನಿಲ್ಲ.
ಯಥಾ ಪ್ರಕಾರ ಒಂದು ಐದು ನೋಡಿ ಕ್ಯಾಲಿ ಹಾಡಿ.
ಮತ್ತ ಸುಂದರ ಸೋದರ ಮಾವ ತಂದಾರೆ.
ಏಯ್ ಸ್ವಾಧೀನ ಅಲ್ಲ, ಸುಣಧೋಳಿ ಅವರ ಮನೆ ಗುರು ಅತ್ತಪ್ಪ ಇವ.
ಹ್ಞೂ ಹ್ಞೂ ಏ ಮನಿ ಮಾಮ ಆತ, ಮನಿ ಗುರು.
ಏ ಮನೆ ಗುರು ಅತ್ತ. ಓ ನನ್ನ ಗುರುನ, ಓ ನನ್ನ ಗುರುನ, ನಾನು ಶೀರಿಯಾನ್ ಸೂರ್ ಆಗ್ಯಾನ ಗುರು ಆಗಾವತ್ತ ಮಲ್ಕಟ್ಟಾಗ ಇಟ್ಕೊಂಡು ಹೋಗಲ್ಲ ಇವನ.
ಅಲ್ಲಿ ನನ್ನ ಒಂದೇ ನನ್ನ ಒಬ್ಬಾಕಿಗೆ ಹೆಂಗ ಆಗ್ಯಾ ನೀವು?
ಮತ್ತೆ ನಾವೆಲ್ಲ ಗಟ್ಟು ಬಿದ್ರೆ ಯಾವಾಗ ಪಾಪ ನೋಡ್ಲಿ.
ಅದಕ್ಕಿರ್ರಿ, ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಅಭಿವೃದ್ಧಿ ನೋಡಪ್ಪ. ಏನಿಲ್ಲ.
ಯಥಾ ಪ್ರಕಾರ ಇದ್ ನೋಡಿ ಹಾಡಿ.
ಹಾಡು.
ಮತ್ ನಮ್ಮ ದೊಡ್ಡ ಬಳಗಕ್ಕೆ ಚಾನ್ಸ್ ಕೊಡ್ನು.
ಕೊರೋನಾ.
ಮುಂದಿನ ಸಂಧಿಗೆ ಯಾವ ರೀತಿ ಬರ್ತಾರ?
ಹೆಂಗ್ಯಾಂಗ ಹಳ್ಳಾಗ್ತಾರ ಅಂದ್ರೆ ಒಂದ್ ಸ್ವಲ್ಪ ಚಟ ಐತೆ ಅವ್ರದ.
ಆ. ಹಾಡ.
ಹಾಡ ಅಲ್ರಿ.
ಹ್ಮ್.
ಸ್ವಲ್ಪ ಮೇ ಹೊಳ್ಳಾಡ್ತಾರ ಅವ್ರು.
<laughs> ಮೇ ಹೊಜಾಡ್ತಾರ.
ಅದೇನ್ ಮುಂದಿನ ಸಲ ಹಿಂಗ್ ಹಿಂಗ್ ಮಾಡಾಕತ್ತಾರ ಅವ್ರು.
<laughs> ಮತ್ ಹಿಂಗೊಂದ್ ಮಾಡ್ತಾರಪ್ಪ ಅವ್ರ.
ಹಾ, ಇದೊಂದ್ ಹಿಂಗ್ ಹಿಂಗ್ ಮಾಡ್ತಾರೆ, ಮತ್ ಹಿಂಗ ಹಿಂಗ್.
ಏ, ಅವೆಲ್ಲ ಸಂಕೇತ ಇರ್ತಾವ ಅವು.
ಸಂಕೇತ ಹಾಡು.
ಹಾ, ಅದಕ್ಕೆ ಅದನ್ನ ನೋಡೋಣ ಮುಂದಿನ ಸಂಧಿಗೆ ಹೆಂಗ್ ಬರ್ತಾರ.
ಅಂದ್ರೆ ಅದೊಂದು ಗಣಮಕ್ಕಳ ಧರ್ಮ ಐತಿ.
ಹಾ.
ಹಂಗ ಮಾಡುದ.
ಅದಕ್ಕೆ ಬಹಳ ಮಾತಾಡೋದು ಬೇಡ.
ಏನಿಲ್ಲ, ಮಾತಾಡೋದು ಮಾಡೋದು ಚಾನ್ಸ್ ಐತಂದ.
ಹಾ, ಯಥಾ ಪ್ರಕಾರ ಇದು ನೋಡಿ ಹಾ ಚಾನ್ಸ್ ಕೊಡೋಣ.
ಕೊಡೋಣ.
ನೋಡೋಣ ಮುಂದಿನ ಸಂಧಿಗೆ ಬಂದ್ ಹೆಂಗ್ ಹೆಂಗ್ ಬರ್ತಾರ.
ಹೆಂಗ್ ಹೆಂಗ್ ಬರ್ತಾರೆ, ಹೆಂಗ್ ಹಾಡ್ತಾರೆ.